ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕು.
ಇಷ್ಟೊತ್ತಿಗೆ ಮಲಗ್ತಾ ಇದೆಯಾ?
ಹೌದು, ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಮಲ್ಗೋದು ಚೆನ್ನಾಗಿರತ್ತೆ. <laughs>
ಬಾ ಪಪ್ಪು.
ನಂಗೀಗಾಗ್ಲೇ ನಿದ್ದೆ ಬಂದ್ಬಿಟ್ಟಿದೆ. ಆ
ಹಾಯ್ ಗೆಳೆಯರೇ, ನಾವೆಲ್ಲ ಈಗ ತೋಟಕ್ಕೆ ಹೋಗ್ತಾ ಇದೀವಾ?
ಹಾ ಹೌದು, ಆದ್ರೆ ಈಗೀಗ ಪಪ್ಪು ತುಂಬಾ ಸೋಂಬೇರಿಯಾಗೋಗಿದ್ದಾನೆ.
<laughs> ತಿಮ್ಮನ್ ತರ ಸೋಂಬೇರಿ.
ತಿಮ್ಮ?
ಹಾ, ಇದನ್ ಕೇಳಿ. ಆದ್ರೆ ಕೇಳಾದ್ಮೇಲೆ ಮತ್ತೆ ನನ್ ಜೊತೆ ಬರ್ಬೇಕು, ಆಯ್ತಾ?
ಹಾ, ಖಂಡಿತವಾಗ್ಲೂ.
ತೋಟಕ್ಕೆ ಹೋಗೋ ತಿಮ್ಮ,
ತೋಳ ಬಂದಿತಮ್ಮ,
ಹಸು ಮೇಯ್ಸೋ ತಿಮ್ಮ,
ಹಸು ಹಾದಿತಮ್ಮ,
ಒಲೆ ಉರಿಸೋ ತಿಮ್ಮ,
ಉರಿ ಸುಟ್ಟಿತಮ್ಮ,
ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಹೂವು ಬಿಡಿಸೋ ತಿಮ್ಮ,
ಹಾವು ಬಂದಿತಮ್ಮ,
ಕಾವಲಿ ತಾರೋ ತಿಮ್ಮ,
ಕಾಲು ನೋವು ಅಮ್ಮ,
ನೀರು ಸೇದೋ ತಿಮ್ಮ,
ಕೈ ನೋವು ಅಮ್ಮ.
ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೇನಮ್ಮ.